ಎಲ್ಲರಿಗೂ ನಮಸ್ಕಾರ ರೀ. ನಾನು ನಿಮ್ಮ ನರ್ಸು ಉಗತ್. ಇದು ನಿಮ್ಮ ಯೂಟ್ಯೂಬ್ ಚಾನಲ್ NC couples. ಇನ್ನ ನಮ್ಮ ಚಾನೆಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಕೌಡೇಪಿರ ವಿಶೇಷ.
ನಮ್ಮ ಗಂಗಾವತಿ ತುಂಬಾ ಪರಿಚಯ ಆತ್ಮೀಯ.
ಬರೀ ನಮ್ಮೂರಲ್ಲಿ ಕನಕಗಿರಿಯಲ್ಲಿ ಎಲ್ಲ ತೋರಿಸ್ತೀವಿ.
ಈಗ ಜಸ್ಟ್ ಕಂಡು ನೋಡಿ ತುಂಬಾ ಖುಷಿ ಆಯ್ತು. ನೋಡ್ರಿ, ಹೌದಾ? ಕನಕಗಿರಿಯಲ್ಲಿ ಇಲ್ಲಿ ಏನು ಇಲ್ಲಿ ವರ್ಕಿಗೆ ಹಾಕ್ಯಾರ ಏನ್ ಇಲ್ಲೇ ಬಂದಿರ? ಇದೇ ಸ್ಟೇಷನ್ ಬಂದಾರಂತ. ನಮ್ಗೂ ನೋಡಿ ತುಂಬಾ ಖುಷಿ ಆಯ್ತು ಇವತ್ತು. ಇವರು ನಮ್ಮ ಬರೀ ಊರಲ್ಲೆಲ್ಲ ಫುಲ್ಲು ಜಗ್ಗಿ ಸಂಭ್ರಮ ಐತಿ. ನೋಡೋಣ ಇನ್ನ ಮುಂದಕ್ಕೆ ಏನೇನಾಗತ್ತಂತ. ಬರೀ ಊರ್ ತುಂಬಾ.
ನಾನು ಬಾದಾಮಿ ಕಾರ್ಯಕ್ರಮ ಮುಗಿಸ್ಕೊಂಡು ಸೀದಾ ನಮ್ಮ ಕನಕಗಿರಿಗೆ ಬಂದೆ. ಬರೋದ್ರಲ್ಲಿ ಆಲ್ರೆಡಿ ಲೇಟ್ ಆಗಿತ್ತು. ನಾನು ಬರೋದ್ರಲ್ಲಿ ದೇವರೆಲ್ಲ ಎದ್ಬಿಟ್ಟಿದ್ವು. ಊರೆಲ್ಲ ಫುಲ್ಲು ತುಂಬಿಟ್ಟಿತ್ತು. ಬಂದೆ ಕ್ಯಾಮ್ರಾ ತಗೊಂಡು ವ್ಲಾಗ್ ಮಾಡಕ್ಕಂತ ಸ್ಟಾರ್ಟ್ ಆಯ್ತು ಇಲ್ಲಿಂದ ನನ್ನ ಜರ್ನಿ.
ನೋಡ್ರಿ, ಎಲ್ಲ ಹುಲಿಗಳು ಫುಲ್ಲು ರೊಚ್ಚಿಗೆ ಎದ್ಬಿಟ್ಟಾವ. ಈಗ ನೋಡ್ರಿ ಮದುಮಗ,
ಇವನೇನು ಮಕ್ಕ ಹೇಳ್ ತುಂಬ ಮುಚ್ಕೊಂಡವನೆ.
ನೋಡ್ರಿ ಮದುಮಗ.
ಇವ್ರಿಗೆ ಮೊಹರಮ್ ಇಲ್ಲಿ ಅಡ್ಡಾಡೋ ಬದಲು ಅವನಿಗೆ ಫಸ್ಟ್ ಹಿಡ್ಕೊಟ್ಟು ವಿಡಿಯೋದಲ್ಲಿ ಹಾಕೋದೇ ಚಿಂತೆ ಐತೆ ನೋಡಿ.
ಓಕೆ, ಈಗ ನಮ್ಮ ಗೆಳೆಯರು ನೋಡೋಣ ಡ್ಯಾನ್ಸ್ ಮಾಡ್ತಾರ. ಇವ್ರದ್ದು ಸ್ಟೆಪ್ ಒಂದ್ಸಲ ನೋಡ್ಬಿಡೋಣಂತ. ಈಗ ನೋಡ್ರಿ ವೆರೈಟಿ ಹೆಂಗಿರತ್ತಂತ. ನಮ್ಮ ಹುಲಿಗೆ ಬಾರ್ಸಾಕತ್ತೈತಿ. ಮೊಹರಂ ಎಂಡಿಂಗ್ ಬರ್ರಿ ಹೆಂಗಿರತ್ತ ಅಂತ ಒಂದ್ಸಲ ಬರ್ಲಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ.
ಹುಲಿ ಫುಲ್ ರೊಚ್ಚಿಗೆ ಎದ್ದು ಬಿಟ್ಟೈತಿ ಯಾವಾಗ್ಲೇ.
ಥು, ನಿನ್ ಜನ್ಮಕ್ಕೆ ಹೋಗು.
ವಿದ್ಯೆ ಇಲ್ಲ, ಸಂಪಾದನೆ ಇಲ್ಲ, ತಿನ್ನೋದು ಬಿಟ್ಟಿ ಕೊಡು, ಲವ್ ಮಾಡ್ತೀಯನೋ ಲೋಫರ್.
ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದ್ದಲ್ಲಿ ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ.
ಹುಲಿ ಫುಲ್ ರೊಚ್ಚಿಗೆ ಎದ್ದು ಬಿಟ್ಟೈತಿ ನೋಡೋಣ. ನೋಡ್ರಿ ಅಣ್ಣ ಹುಲಿ ಫುಲ್ ರೊಚ್ಚಿಗೆ ಎದ್ದು ಬಿಟ್ಟಾನ.
ಲೇ, ಇವ್ನ್ ಹೆಂಗ ನೋಡೋ, ಹಂದಿನ ತಂದೂರ್ ಗೊಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ ಅವನೇ.
ನಮ್ಮೂರಿನ ಮದುಮಗ ಐತ.
ಇಲ್ಲಿ ನೋಡ್ರಿ, ಮದುಮಗ ಮದುಮಗ ಬಂದ ನೋಡ್ರಿ. ಏ ಹುಡುಗೇಶ, ಇವನೇ ನೋಡ್ರಿ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.